Shakti Kannada ದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. 60 ವರ್ಷದ ಕೋಟ್ಯಾಧಿಪತಿ ಮಹಿಳೆ ಕೆಲಸಕ್ಕಾಗಿ ಪರಿತಪಿಸುತ್ತಿದ್ದ 22 ವರ್ಷದ ಹುಡುಗನಿಗೆ ಕೆಲಸ ಕೊಟ್ಟಳು. ಅವನಿಗೆ ತನ್ನ ಮನೆಯಲ್ಲಿಯೇ ಆಶ್ರಯ ಕೊಟ್ಟು, ಮೂರೊತ್ತು ಊಟ ಬಟ್ಟೆ ಕೊಟ್ಟು ತನ್ನ ಮಗನಂತೆ ನೋಡಿಕೊಂಡಳು. ಆದರೆ ಆ ಹುಡುಗ ಕೆಲಸಕ್ಕೆ ಸೇರಿದ ರಾತ್ರಿ ಆ ಮಹಿಳೆಯ ಬೆಡ್ರೂಮಿಗೆ ಹೋಗಿ ಏನು ಮಾಡಿದ ಎಂದು ತಿಳಿದರೆ ನಿಮ್ಮ ರೋಮಗಳು ಎದ್ದು ನಿಲ್ಲುತ್ತವೆ. ಆನಂತರ ನಡೆದ ಘಟನೆ ನೋಡಿದರೆ ನಿಮ್ಮ ಕಣ್ಣುಗಳು ದೊಡ್ಡದಾಗುತ್ತವೆ. ನಿಮಗೆ ಅಚ್ಚರಿ ಮೂಡಿಸುತ್ತಾ ಸಾಗುವ ಈ ಕಥೆಯನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಅಲ್ಪಜ್ಞಾನ ಅಪಾಯಕಾರಿಗೆ ಸಮಾನ. ಮಣಿಪುರ ನಗರದಲ್ಲಿ ವಾಸಿಸುತ್ತಿದ್ದ 60 ವರ್ಷದ ಮಾಧವಿ ಎಂಬ ಮಹಿಳೆ MV group of companies ಅಧ್ಯಕ್ಷರಾಗಿದ್ದರು. ರಿಯಲ್ ಎಸ್ಟೇಟ್ ಮತ್ತು ಮಾಹಿತಿ ತಂತ್ರಜ್ಞಾನದ ಅವರ ಕಂಪನಿಗಳು ದೊಡ್ಡ ಹೆಸರನ್ನು ಗಳಿಸಿದ್ದವು. ಸಾವಿರಾರು ಜನರಿಗೆ ಉದ್ಯೋಗ ನೀಡಿ ಅವರ ಜೀವನವನ್ನು ರೂಪಿಸಿದ್ದ ಮಾಧವಿಯವರು ಕಠಿಣ ಪರಿಶ್ರಮದಿಂದ ತಮ್ಮ ವ್ಯಾಪಾರ ಸಾಮ್ರಾಜ್ಯವನ್ನು ನಿರ್ಮಿಸಿದ್ದರು. ಶಿಸ್ತುಬದ್ಧ ಜೀವನ ಅವರ ಅಡಿಹಾಳಾಗಿತ್ತು. ಬೆಳಿಗ್ಗೆ ಯೋಗ ಮಾಡಿ, ನಂತರ ಪತ್ರಿಕೆ ಓದಿ, ಆನಂತರ ದಿನದ ಕೆಲಸಗಳನ್ನು ಪ್ರಾರಂಭಿಸುತ್ತಿದ್ದರು. ಮಧ್ಯಾಹ್ನ ಕಂಪನಿಯ ಸಭೆಗಳಲ್ಲಿ ಭಾಗವಹಿಸುವುದು, ಸಂಜೆ ಮನೆಗೆ ಬಂದು ಪುಸ್ತಕ ಓದುವುದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಅವರ ಹವ್ಯಾಸವಾಗಿತ್ತು. ಒಂದು ದಿನ ಮಾಧವಿಯವರು ಶಾಪಿಂಗ್ ಮಾಡಲು ನಗರದ ಅತಿ ದೊಡ್ಡ ಮಾಲ್ಗೆ ಹೋಗಿದ್ದರು. ಅಲ್ಲಿ ವಿಶ್ವದ ಪ್ರಸಿದ್ಧ ಬ್ರಾಂಡ್ಗಳ ಉತ್ಪನ್ನಗಳು ಲಭ್ಯವಿದ್ದವು. ಆಕೆ ತಿಂಗಳಿಗೊಮ್ಮೆ ಅಲ್ಲಿಗೆ ಬಂದು ಶಾಪಿಂಗ್ ಮಾಡುವ ಅಭ್ಯಾಸ ಮಾಡಿಕೊಂಡಿದ್ದರು. ಆಕೆ ತಮಗೆ ಬೇಕಾದ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದರೆ ಮಾಲ್ಗೆ ಬಂದಿದ್ದ ಜನರು ಅವರನ್ನು ಗುರುತಿಸಿ ಗೌರವದಿಂದ ನಮಸ್ಕರಿಸುತ್ತಿದ್ದರು. ಆಕೆ ಶಾಪಿಂಗ್ ಮುಗಿಸಿ ಬಿಲ್ ಪಾವತಿಸಲು ಕ್ಯಾಶಿಯರ್ ಬಳಿ ಬಂದರು. ಅಲ್ಲಿ 22 ವರ್ಷದ ಯುವಕ ಯಶವಂತ್ ಕ್ಯಾಶಿಯರ್ ಬಳಿ ಕೆಲಸ ಕೇಳುತ್ತಿದ್ದನು. ಅವನ ಮುಖದಲ್ಲಿ ಆತಂಕ ಮತ್ತು ಅಸಹಾಯಕತೆ ಎದ್ದು ಕಾಣುತ್ತಿತ್ತು. ಅವನು ಕ್ಯಾಶಿಯರ್ ಬಳಿ ಕೆಲಸಕ್ಕಾಗಿ ಪದೇ ಪದೇ ಗೋಳಾಡುತ್ತಿದ್ದನು. ಮಾಧವಿಯವರ ಕಣ್ಣುಗಳು ಯಶವಂತ್ನನ್ನು ನೋಡಿದವು. ಅವನ ಪರಿಸ್ಥಿತಿ ಮಾಧವಿಯ ಮನಸ್ಸನ್ನು ಕಲಕಿತು. ಮಾಧವಿ ಆ ಹುಡುಗನಿಗೆ, ಕ್ಷಮಿಸಿ, ನಿನ್ನ ಹೆಸರೇನು ಎಂದು ಕೇಳಿದರು. ಯಶವಂತ್ ಮಾಧವಿಯವರನ್ನು ನೋಡಿ ಆಶ್ಚರ್ಯಪಟ್ಟು, ನನ್ನ ಹೆಸರು ಯಶವಂತ್ ಎಂದು ಉತ್ತರಿಸಿದನು. ನೀನು ಯಾರು, ಯಾವ ಊರಿನವನೋ, ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಮಾಧವಿ ಕೇಳಿದರು. ಯಶವಂತ್ ಕಣ್ಣೀರು ತುಂಬಿಕೊಂಡು, ನಾನು ಕೆಲಸ ಹುಡುಕುತ್ತಾ ಇಲ್ಲಿಗೆ ಬಂದಿದ್ದೇನೆ. ನಾನು ಅನಾಥ ಮೇಡಂ. ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನನ್ನ ತಂದೆ ತೀರಿಕೊಂಡರು. ನನ್ನ ತಾಯಿ ಇತ್ತೀಚೆಗೆ ತೀರಿಕೊಂಡರು. ನನಗೆ ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಎಂದು ಅಳುತ್ತಾ ಹೇಳಿದನು. ಅವನ ಕಣ್ಣೀರನ್ನು ನೋಡಿದ ಮಾಧವಿಯ ಹೃದಯ ಕಲಕಿತು. ಯಶವಂತ್, ನೀನು ನನ್ನ ಮನೆಯಲ್ಲಿ ಕೆಲಸ ಮಾಡುವುದಾದರೆ ನಾನು ಕೆಲಸ ಕೊಡುತ್ತೇನೆ ಎಂದು ಹೇಳಿದರು. ಯಶವಂತ್ಗೆ ತನ್ನ ಕಿವಿಗಳನ್ನೇ ತಾನು ನಂಬಲಾಗಲಿಲ್ಲ. ಅವನು ಸಂತೋಷದಿಂದ, ಖಂಡಿತ ಮೇಡಂ ಮಾಡುತ್ತೇನೆ, ನನಗೆ ಮೂರೊತ್ತು ಊಟ ಕೊಟ್ಟರೆ ಸಾಕು ಎಂದು ಹೇಳಿದನು. ಮಾಧವಿ ಯಶವಂತ್ನನ್ನು ಸಮಾಧಾನಪಡಿಸುತ್ತಾ, ನಿನಗೆ ಮೂರೊತ್ತು ಊಟ ಕೊಟ್ಟು, ಆಶ್ರಯ ಕೊಟ್ಟು, ಪ್ರತಿ ತಿಂಗಳು 15,000 ಸಂಬಳ ಕೂಡ ಕೊಡುತ್ತೇನೆ ಎಂದು ಹೇಳಿದರು. ಈ ಮಾತಿನಿಂದ ಯಶವಂತ್ಗೆ ಅತೀವ ಆನಂದವಾಯಿತು. ಆತ ಮಾಧವಿಗೆ ಧನ್ಯವಾದ ಹೇಳಿ ತನ್ನ ಲಗೇಜ್ ಬ್ಯಾಗನ್ನು ಹೆಗಲ ಮೇಲೆ ಹಾಕಿಕೊಂಡು ಅವರ ಜೊತೆ ಹೊರಟನು. ಮಾಧವಿ ಯಶವಂತ್ನನ್ನು ಕಾರಿನಲ್ಲಿ ತಮ್ಮ ಮನೆಗೆ ಕರೆದುಕೊಂಡು ಬಂದರು. ಮಾಧವಿಯವರ ಮನೆಯನ್ನು ನೋಡಿ ಯಶವಂತ್ ಒಂದು ಕ್ಷಣ ದಂಗಾಗಿ ಹೋದನು.
ಅದು ಯಾವುದೇ ಅರಮನೆಗಿಂತ ಕಡಿಮೆ ಇರಲಿಲ್ಲ. ದೊಡ್ಡ ದೊಡ್ಡ ಗೇಟ್ಗಳು, ವಿಶಾಲವಾದ ಗಾರ್ಡನ್, ಭವ್ಯವಾದ ಪ್ರವೇಶದ್ವಾರ ಎಲ್ಲವೂ ಅವನನ್ನು ಅಚ್ಚರಿಗೊಳಿಸಿತು. ಆ ಭವ್ಯ ಬಂಗಲೆಯಲ್ಲಿ ಹತ್ತಾರು ಜನ ಕೆಲಸಗಾರರು ಮಾಧವಿಯ ಸೇವೆಯಲ್ಲಿ ತೊಡಗಿದ್ದರು. ಮಾಧವಿ ಯಶವಂತ್ಗೆ ಒಂದು ಐಷಾರಾಮಿ ರೂಮನ್ನು ತೋರಿಸಿ, ಇದು ನಿನ್ನ ಕೊಠಡಿ, ನೀನು ಈಗಲೇ ಕೆಲಸ ಪ್ರಾರಂಭಿಸಬಹುದು ಎಂದು ಹೇಳಿದರು. ಯಶವಂತ್ ತಲೆ ಅಲ್ಲಾಡಿಸಿ ಮಾಧವಿಗೆ ಧನ್ಯವಾದ ಅರ್ಪಿಸಿ ತನ್ನ ಲಗೇಜ್ ಅನ್ನು ರೂಮಿನಲ್ಲಿಟ್ಟು ಕೆಲಸಕ್ಕೆ ಸಿದ್ಧನಾದನು. ಅವನು ಮೊದಲು ಮಾಧವಿಯ ಕೊಠಡಿಯನ್ನು ಮತ್ತು ಮನೆಯ ಉಳಿದ ಭಾಗಗಳನ್ನು ಸ್ವಚ್ಛಗೊಳಿಸಿದನು. ನಂತರ ಮನೆಯ ವರಾಂಡಾದಲ್ಲಿದ್ದ ಗಿಡಗಳಿಗೆ ನೀರನ್ನು ಹಾಯಿಸಿ ಆಕೆ ಸಾಕಿದ್ದ ನಾಯಿಗೂ ಸ್ನಾನ ಮಾಡಿಸಿದನು. ಯಶವಂತ್ ಪ್ರತಿ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡುತ್ತಾ ರಾತ್ರಿ ಆಯಿತು. ಅಡುಗೆ ಭಟ್ಟ ಅಡುಗೆ ಸಿದ್ಧಪಡಿಸಿ ಮಾಧವಿಯ ರೂಮಿನ ಬಳಿ ಬಂದು, ಅಮ್ಮಾವ್ರೇ ಊಟ ರೆಡಿಯಾಗಿದೆ ಎಂದು ಹೇಳಿದನು. ಮಾಧವಿ ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತುಕೊಂಡರು. ಹಾಗೆ ಯಶವಂತ್ನನ್ನು ಕರೆದು ತಮ್ಮ ಜೊತೆ ಕುಳಿತು ಊಟ ಮಾಡಲು ಹೇಳಿದರು. ಯಶವಂತ್, ಬೇಡ ಮೇಡಂ, ನಿಮ್ಮ ಸರಿ ಸಮಾನವಾಗಿ ಕುಳಿತು ನಾನು ಊಟ ಮಾಡುವುದು ಎಂದು ಹೇಳುತ್ತಾ ಹಿಂಜರಿಯುತ್ತಲೇ ಆಕೆಯ ಬಳಿ ಕುಳಿತು ಊಟ ಮಾಡಲು ಶುರು ಮಾಡಿದನು. ಊಟ ಮಾಡುವಾಗ ಮಾಧವಿ, ಯಶವಂತ್ ನಿನ್ನ ಹಿನ್ನೆಲೆ ಏನು, ನೀನು ಯಾವ ಊರಿನವನು, ನಿನಗೆ ಯಾಕಿಷ್ಟು ಕೆಲಸದ ಅಗತ್ಯವಿದೆ ಎಂದು ಕೇಳಿದರು. ಯಶವಂತ್ ನಿಟ್ಟುಸಿರು ಬಿಟ್ಟು, ಮೇಡಂ, ನಾನು ಮುಂಬೈನ ದಾದರ್ ಕಾಲೋನಿಯವನು. ನನ್ನ ತಂದೆ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಕಂಪನಿಯಲ್ಲಿ ನಡೆದ ವಿದ್ಯುತ್ ಅವಘಡದಲ್ಲಿ ಅವರು ತೀರಿಕೊಂಡರು. ನನ್ನ ತಾಯಿ ನನ್ನನ್ನು ಕಷ್ಟಪಟ್ಟು ಸಾಕಿ ಬೆಳೆಸಿದರು, ನನಗೆ ಡಿಗ್ರಿವರೆಗೂ ಓದಿಸಿದರು. ಆದರೆ ಕಳೆದ ತಿಂಗಳು ಅವರು ಕೂಡ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದರು ಎಂದು ನೊಂದುಕೊಂಡನು. ಮಾಧವಿ ಯಶವಂತ್ನನ್ನು ಸಮಾಧಾನಪಡಿಸುತ್ತಾ, ಯಶವಂತ್ ಚಿಂತೆ ಮಾಡಬೇಡ, ನೀನು ಇನ್ನು ಮುಂದೆ ನನ್ನ ಮಗನಿದ್ದಂತೆ. ನಾನು ನಿನಗೆ ಅನಾಥ ಎಂಬ ಭಾವನೆ ಬರಲು ಬಿಡುವುದಿಲ್ಲ. ನೀನು ಧೈರ್ಯವಾಗಿರು, ನಾನು ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೇನೆ. ಇಲ್ಲಿ ಎಲ್ಲ ಸೌಲಭ್ಯಗಳು ನಿನಗೆ ಸಿಗುತ್ತವೆ. ಕಷ್ಟಪಟ್ಟು ಕೆಲಸ ಮಾಡಿ ಉತ್ತಮ ಭವಿಷ್ಯವನ್ನು ಕಟ್ಟಿಕೋ ಎಂದು ಹೇಳಿದರು. ಮಾಧವಿಯ ಮಾತುಗಳು ಯಶವಂತ್ಗೆ ಧೈರ್ಯ ತುಂಬಿದವು. ಅವನು ಕೃತಜ್ಞತೆಯಿಂದ ಮಾಧವಿಯನ್ನು ನೋಡಿದನು. ಊಟ ಮುಗಿದ ನಂತರ ಮಾಧವಿ, ಯಶವಂತ್, ನನಗೆ ಮಧ್ಯರಾತ್ರಿಯಲ್ಲಿ ಬಿಸಿನೀರು ಕುಡಿಯುವ ಅಭ್ಯಾಸವಿದೆ. ನೀನು ನನ್ನ ರೂಮಿನಲ್ಲೇ ಮಲಗು, ನನಗೆ ಏನಾದರೂ ಬೇಕಾದರೆ ಸಹಾಯವಾಗುತ್ತದೆ ಎಂದು ಹೇಳಿದರು. ಯಶವಂತ್ ಸರಿ ಮೇಡಂ ಅಂತೇಳಿ ಆಕೆಯ ಮಂಚದ ಸ್ವಲ್ಪ ದೂರದಲ್ಲಿ ಮಲಗಿದನು. ಕೆಲ ಸಮಯದ ನಂತರ ಮಾಧವಿ ಗಾಢ ನಿದ್ದೆಗೆ ಜಾರಿದರು. ಯಶವಂತ್ ಕೂಡ ನಿದ್ದೆ ಮಾಡುತ್ತಿದ್ದನು. ಮಾಧವಿಯವರು ನಿದ್ದೆಯಲ್ಲಿರುವಾಗ ಯಾರೋ ತಮ್ಮ ಸೊಂಟದ ಮೇಲೆ ಕೈ ಹಾಕಿ ಸವರುತ್ತಿರುವುದು ಅವರ ಅರಿವಿಗೆ ಬಂದಿತು. ಮಾಧವಿ ಗಾಬರಿಯಲ್ಲಿ ಕಣ್ಣು ಬಿಟ್ಟು ನೋಡಿದರೆ ಯಶವಂತ್ ಆಕೆಯ ಸೊಂಟದ ಮೇಲೆ ಕೈ ಹಾಕಿ ಮಲಗಿದ್ದನು. ಮಾಧವಿ ಜೋರಾಗಿ ಕಿರುಚುತ್ತಾ ಅವನನ್ನು ತಳ್ಳಿದರು. ಯಶವಂತ್ ನಿದ್ದೆಯಿಂದ ಎಚ್ಚರಗೊಂಡು, ಏನಾಯ್ತು ಮೇಡಂ ಎಂದು ಕೇಳಿದನು. ಮಾಧವಿ ಕೋಪದಿಂದ, ನೀನು ನನ್ನ ಪಕ್ಕದಲ್ಲಿ ಯಾಕೆ ಮಲಗಿದ್ದೀಯಾ, ನನ್ನ ಪಕ್ಕಕ್ಕೆ ಯಾಕೆ ಬಂದೆ, ನಿನ್ನ ಉದ್ದೇಶವೇನು ಎಂಬ ಪ್ರಶ್ನೆಗಳನ್ನು ಕೇಳುತ್ತಾ ಬೈಯಲು ಶುರು ಮಾಡಿದರು. ಆ ಕೂಗಾಟವನ್ನು ಕೇಳಿದ ಮನೆ ಕೆಲಸದವರು ಮಾಧವಿಯ ರೂಮಿನ ಬಳಿ ಬಂದರು. ಯಶವಂತ್ ಭಯದಿಂದ, ಮೇಡಂ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ನಿದ್ದೆಯಲ್ಲಿ ನಡೆಯುವ ಅಭ್ಯಾಸವಿದೆ. ನನ್ನಿಂದ ನಿಮಗೆ ತೊಂದರೆಯಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಹೇಳಿದನು.
ಅವನು ನಿದ್ದೆ ಕಾಯಿಲೆ ಬಗ್ಗೆ ಹೇಳಿದಾಗ ಮಾಧವಿ ಸ್ವಲ್ಪ ತಣ್ಣಗಾದರೂ, ಸರಿ ನೀನು ಬೇರೆ ಕೋಣೆಗೆ ಹೋಗಿ ಮಲಗು ಎಂದು ಹೇಳಿದರು. ಯಶವಂತ್ ಆಕೆಯ ಮಾತಿನಂತೆ ತನ್ನ ರೂಮಿಗೆ ಹೋಗಿ ಮಲಗಿಕೊಂಡನು. ಆದರೆ ಮೊದಲ ದಿನವೇ ಮಾಧವಿಯವರಿಂದ ಬೇಯಿಸಿಕೊಂಡು ಅವನಿಗೆ ನಿದ್ದೆ ಬರಲಿಲ್ಲ. ಮರುದಿನ ಬೆಳಿಗ್ಗೆ ಯಶವಂತ್ ಮಾಧವಿಗೆ ಸ್ನಾನಕ್ಕೆ ಸಿದ್ಧತೆ ಮಾಡಿ ಆಕೆಗೆ ಕಾಫಿ ತೆಗೆದುಕೊಂಡು ಹೋಗಿ ಕೊಟ್ಟನು. ಮಾಧವಿ ಅವನ ಮುಖವನ್ನು ನೋಡಲಾಗದೆ ನಾಚಿಕೆಯಿಂದಲೇ ಕಾಫಿ ಕುಡಿದು ಸ್ನಾನಕ್ಕೆ ಹೊರಟರು. ಅಂದಿನಿಂದ ಮಾಧವಿಯ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಹಾಗೂ ಅವರ ಬೇಕು ಬೇಡಗಳನ್ನು ಯಶವಂತ್ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದನು. ಆತನ ಪ್ರಾಮಾಣಿಕತೆ ಮತ್ತು ಶ್ರದ್ಧೆಯನ್ನು ಗಮನಿಸಿದ ಮಾಧವಿ, ನಿನ್ನ ಕಾಯಿಲೆಗೆ ಗುಣಪಡಿಸಲು ಮುಂದಿನ ವಾರ ಒಬ್ಬ ಪ್ರಸಿದ್ಧ ವೈದ್ಯರು ಬರುತ್ತಾರೆ, ಅವರ ಬಳಿ ಹೋಗೋಣ ಎಂದು ಹೇಳಿದರು. ಯಶವಂತ್ ಆಯ್ತು ಮೇಡಮ್ ಅಂತೇಳಿ ಸಂತೋಷಪಟ್ಟನು. 4 ದಿನ ಎಲ್ಲವೂ ಸಾಧಾರಣವಾಗಿ ನಡೆಯಿತು. ಆತ ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತಿದ್ದನು. 5ನೇ ದಿನ ಮಧ್ಯರಾತ್ರಿಯಲ್ಲಿ ಮಾಧವಿ ನೀರು ಕುಡಿಯಲು ಆಚೆ ಬಂದಾಗ ಯಶವಂತ್ ಆಕೆಯ ರೂಮಿನ ಬಾಗಿಲ ಬಳಿ ಮಲಗಿರುವುದನ್ನು ನೋಡಿದರು. ಇವನು ನಿದ್ದೆಯಲ್ಲಿ ನಡೆದು ಬಂದು ನನ್ನ ಬಾಗಿಲ ಬಳಿ ಮಲಗಿದ್ದಾನೆ ಎಂದು ಭಾವಿಸಿ ಮಾಧವಿ ಅವನನ್ನು ಎಬ್ಬಿಸಿ ತಾನೇ ಖುದ್ದು ಅವನನ್ನು ಅವನ ರೂಮಿಗೆ ಬಿಟ್ಟು ಬಂದರು. ಮರುದಿನ ಬೆಳಿಗ್ಗೆ ಮಾಧವಿ ಎಂದಿನಂತೆ ಕಾಫಿ ಕುಡಿದು ಆನಂತರ ಸ್ನಾನಕ್ಕೆ ಹೋದರು. ಆಕೆ ಸ್ನಾನ ಮುಗಿಸಿ ಆಚೆ ಬಂದಾಗ ಯಶವಂತ್ ಬಾತ್ರೂಮಿನ ಬಳಿ ನಿಂತಿರುವುದನ್ನು ನೋಡಿ ಶಾಕಾದರು. ಇಲ್ಲಿ ಯಾಕೆ ನಿಂತಿದ್ದೀಯಾ ಎಂದು ಮಾಧವಿ ಕೇಳಿದರು. ಯಶವಂತ್ ತಲೆ ತಗ್ಗಿಸಿ, ಮೇಡಮ್ ನಿಮ್ಗೆ ಏನಾದರೂ ಸಹಾಯ ಬೇಕಾಗಬಹುದು ಅಂತೇಳಿ ಬಂದೆ ಎಂದು ಉತ್ತರಿಸಿದನು. ಮಾಧವಿ ಆತನ ಉತ್ತರದಿಂದ ಬೇಸರಗೊಂಡರು. ನಿನಗೆ ಏನು ಕೆಲಸ ಮಾಡಲು ಹೇಳಿದ್ದೆನೋ ಅದನ್ನು ಮಾಡು, ಇನ್ನು ಮುಂದೆ ನನ್ನ ರೂಮಿನ ಬಳಿ ಅಥವಾ ಬಾತ್ರೂಮಿನ ಬಳಿ ಬರುವ ಸಾಹಸ ಮಾಡಬೇಡ ಅಂತೇಳಿ ತಮ್ಮ ರೂಮಿಗೆ ಹೋದರು. ಆ ದಿನ ಮಾಧವಿ ಯಶವಂತ್ ಮಾಡಿದ ಕೆಲಸಗಳು, ಅವನ ಬೇರೆ ರೀತಿಯ ನೋಟಗಳಿಂದ ಬೇಸರಗೊಂಡು ದಿನವನ್ನು ಕಳೆದರು. ಅದೇ ದಿನ ಮಧ್ಯರಾತ್ರಿಯ ಸಮಯದಲ್ಲಿ ಮಾಧವಿ ನೀರು ಕುಡಿದು ಬಂದು ತಮ್ಮ ರೂಮಿನ ಚಿಲಕ ಹಾಕುವುದನ್ನು ಮರೆತು ಹಾಗೆಯೇ ಹೋಗಿ ತಮ್ಮ ಬೆಡ್ ಮೇಲೆ ಮಲಗಿದರು. ಸ್ವಲ್ಪ ಹೊತ್ತಿನಲ್ಲಿ ಯಶವಂತ್ ನಿದ್ದೆಯಲ್ಲಿ ನಡೆಯುತ್ತಾ ಬಂದು ನೇರವಾಗಿ ಮಾಧವಿಯ ಬಳಿ ಹೋಗಿ ಆಕೆಯನ್ನು ತಬ್ಬಿಕೊಂಡು ಮಲಗಿದನು. ಸ್ವಲ್ಪ ಹೊತ್ತಿನ ಬಳಿಕ ಯಾರೋ ತನ್ನ ಮೇಲೆ ಕೈ ಹಾಕಿರುವುದನ್ನು ಗಮನಿಸಿದ ಮಾಧವಿಗೆ ಎಚ್ಚರವಾಯಿತು. ಆಕೆ ಮಿಂಚಿನಂತೆ ಕಣ್ಣು ತೆರೆದು ನೋಡಿದರೆ ಯಶವಂತ್ ಆಕೆಯ ಸೊಂಟವನ್ನು ಕೈಯಿಂದ ಬಳಸಿ ಗಾಢವಾದ ನಿದ್ದೆಯಲ್ಲಿದ್ದನು. ಅದನ್ನು ನೋಡಿ ಕೆಂಡವಾದ ಮಾಧವಿ ಅವನು ಮಲಗಿರುವಾಗಲೇ ಅವನ ಕಪಾಳಕ್ಕೆ ಬಾರಿಸಿ ಎಬ್ಬಿಸಿದರು. ಅವನು ತಡವರಿಸುತ್ತಾ ಮೇಲೆದ್ದು, ಏನಾಯ್ತು ಮೇಡಮ್ ಎಂದು ಕೇಳಿದನು. ಮಾಧವಿ ಕೋಪದಿಂದ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ? ನಿನಗೆ ಎಷ್ಟು ಬಾರಿ ಹೇಳಬೇಕು ನನ್ನ ರೂಮಿಗೆ ಬರಬೇಡ ಎಂದು? ನೀನು ಉದ್ದೇಶಪೂರ್ವಕವಾಗಿಯೇ ನನ್ನ ಬಳಿ ಬರುತ್ತಿದ್ದೀಯಾ? ನನಗೆ ಬಹಳ ತೊಂದರೆ ಕೊಡುತ್ತಿದ್ದೀಯಾ? ಈಗಲೇ ಇಲ್ಲಿಂದ ಹೊರಡು ಎಂದು ಕಿರುಚಿದರು. ಯಶವಂತ್ ತನ್ನ ಕಾಯಿಲೆಯಿಂದ ಈ ರೀತಿ ವರ್ತಿಸುತ್ತಿದ್ದರೂ ಸಹ ಇದು ಮಾಧವಿಯ ಮನಸ್ಸನ್ನು ಬಹಳ ನೋಯಿಸಿತು. ಪ್ರಪಂಚವನ್ನೇ ಸರಿಯಾಗಿ ನೋಡಿರದ ಹುಡುಗ ನನ್ನ ಮೇಲೆ ಯಾಕಿಷ್ಟು ಮೋಹಪಡುತ್ತಿದ್ದಾನೆ? ಇದೇ ರೀತಿ ಮುಂದುವರೆದರೆ ತನ್ನ ಘನತೆ ಮತ್ತು ಗೌರವಕ್ಕೆ ಧಕ್ಕೆಯಾಗುತ್ತದೆ ಎಂದು ಭಾವಿಸಿದರು. ಇಷ್ಟು ದಿನ ಯಶವಂತ್ಗೆ ಸಹಾನುಭೂತಿ ತೋರಿಸಿದ ಕರುಣೆ ಮಾಯವಾಗಿ ಕಡೆಗೆ ಒಂದು ನಿರ್ಧಾರಕ್ಕೆ ಬಂದರು.
ಮರುದಿನ ಬೆಳಿಗ್ಗೆ ಯಶವಂತ್ ಮಾಧವಿಗೆ ಕಾಫಿ ಕೊಡಲು ಬಂದಾಗ ಮಾಧವಿ ಅವನ ಕಣ್ಣನ್ನೇ ನೋಡುತ್ತಾ ಹೇಳಿದರು, ಯಶವಂತ್, ನೀನು ಇನ್ನು ಮುಂದೆ ಇಲ್ಲಿ ಕೆಲಸ ಮಾಡುವುದು ಬೇಡ. ನೀನು ರಾತ್ರಿ ಹೊತ್ತು ನನ್ನ ರೂಮಿಗೆ ಬಂದರೆ ಜನರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ಮಾಧವಿ ಎಂಬ ಹೆಸರು ಕೇಳಿದರೆ ಜನರು ಬಹಳ ಗೌರವ ಕೊಡುತ್ತಾರೆ. ಆ ಗೌರವವನ್ನು ನಿನ್ನಿಂದ ಕಳೆದುಕೊಳ್ಳಲಾರೆ ಎನ್ನುತ್ತಾ ಆತನನ್ನು ಕೆಲಸದಿಂದ ತೆಗೆದುಹಾಕಿದರು. ಕೆಲಸ ಕಳೆದುಕೊಂಡ ದುಃಖದಲ್ಲಿ ಯಶವಂತ್ ಕಣ್ಣೀರು ತುಂಬಿಕೊಂಡು ತನ್ನ ಲಗೇಜ್ ಅನ್ನು ಸಹ ತೆಗೆದುಕೊಳ್ಳದೆ ಮಾಧವಿ ಮನೆಯಿಂದ ಹೊರಟು ಹೋದನು. ಆನಂತರ ಮಾಧವಿ ಎಂದಿನಂತೆ ಕಾಫಿ ಕುಡಿದು ಸ್ನಾನ ಮಾಡಿ ಬಂದು ತಮ್ಮ ರೂಮಿನೊಳಗಿದ್ದ ಒಂದು ದೊಡ್ಡ ಲಾಕರ್ ಅನ್ನು ನೋಡಿದರು. ಆ ಲಾಕರ್ ಬಾಗಿಲು ಸ್ವಲ್ಪ ತೆರೆದಿತ್ತು. ಆ ಲಾಕರ್ನಲ್ಲಿ ಯಾವಾಗಲೂ ತಮ್ಮ ಸೊಂಟದಲ್ಲಿ ಸಿಕ್ಕಿಸಿಕೊಳ್ಳುತ್ತಿದ್ದ ಕೀಲಿಗಳು ನೇತಾಡುತ್ತಿದ್ದವು. ಆಕೆ ಗಾಬರಿಯಿಂದ ಹಣ ಕಳುವಾಗಿದೆ ಎಂದು ಹುಡುಕಾಡಿದರು. ಯಾವುದೇ ಹಣವಾಗಲಿ ಚಿನ್ನವಾಗಲಿ ಕಳ್ಳತನವಾಗಿರಲಿಲ್ಲ. ಆದರೆ ಕೆಲವು ವರ್ಷಗಳ ರಹಸ್ಯ ಫೈಲ್ಗಳು, ಕೆಲವು ಫೋಟೋಗಳು ಕಳ್ಳತನವಾಗಿದ್ದವು. ಇದರಿಂದ ದಿಗ್ಭ್ರಮೆಗೊಂಡ ಮಾಧವಿ ಸಿಡಿಲು ಬಡಿದಂತಾಗಿ ಕುಸಿದು ಕುಳಿತುಕೊಂಡರು. ಅಂದರೆ ಇಷ್ಟು ದಿನ ಯಶವಂತ್ ತನಗೆ ನಿದ್ದೆ ಕಾಯಿಲೆ ಇದೆ ಅಂತೇಳಿ ನನ್ನ ಪಕ್ಕ ಬಂದು ಮಲಗಲು, ಬಾತ್ರೂಮಿನ ಬಳಿ ಬಂದು ನಿಲ್ಲಲು, ನನ್ನ ರೂಮಿನ ಬಾಗಿಲ ಬಳಿ ಮಲಗಲು ಕಾರಣ ನನ್ನ ಸೊಂಟದಲ್ಲಿದ್ದ ಕೀಲಿಯನ್ನು ಕದಿಯಲು ಎಂದು ಅರ್ಥ ಮಾಡಿಕೊಂಡರು. ಯಶವಂತ್ ತನ್ನನ್ನು ಮೋಸಗೊಳಿಸಿದ್ದಾನೆ ಎಂದು ಅವರಿಗೆ ಅರಿವಾಯಿತು. ಅವರ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಮೂಡಿದವು. ಯಶವಂತ್ ಯಾರು, ಅವನ ಉದ್ದೇಶವೇನು, ಅವನು ಕದ್ದ ಫೈಲ್ಗಳನ್ನು ತೆಗೆದುಕೊಂಡು ಏನು ಮಾಡಲು ಹೊರಟಿದ್ದಾನೆ ಎಂಬ ಆಲೋಚನೆಗಳು ಮಾಧವಿಯನ್ನು ತೀವ್ರ ಆತಂಕಕ್ಕೆ ದೂಡಿದವು. ಮುಂದೆ ಏನು ಮಾಡುವುದು ಎಂದು ಯೋಚಿಸಿ ಆಕೆ ಕೂಡಲೇ ಯಶವಂತ್ ಹೇಳಿದ್ದ ಮುಂಬೈನ ದಾದರ್ ಕಾಲೋನಿಗೆ ಹೋದರು. ಅಲ್ಲಿನ ಜನರ ಬಳಿ ಯಶವಂತ್ ಬಗ್ಗೆ ವಿಚಾರಿಸಿದಾಗ ಎಲ್ಲರ ಬಾಯಲ್ಲೂ ಯಶವಂತ್ ಎನ್ನುವವರು ಇಲ್ಲಿ ಯಾರೂ ಇಲ್ಲ ಎನ್ನುವಂತಹ ಉತ್ತರ ಸಿಕ್ಕಿತು. ಆಕೆ ಕೂಡಲೇ ಅಲ್ಲಿಂದ ಮನೆಗೆ ಬಂದು ಆಳವಾಗಿ ಯೋಚಿಸಿದರು. ಆಗವರಿಗೆ ಯಶವಂತ್ ಕೊಠಡಿಯಲ್ಲಿ ಏನಾದರೂ ಸಿಗಬಹುದು ಎಂಬ ಯೋಚನೆ ಹೊಳೆಯಿತು. ಆಕೆ ಕೂಡಲೇ ಅವನ ರೂಮಿಗೆ ಹೋದರು. ಅಲ್ಲಿ ಅವನ ಬ್ಯಾಗ್ ಸಿಕ್ಕಿತು. ಅದರ ಜಿಪ್ ಓಪನ್ ಮಾಡಿ ನೋಡಿದಾಗ ಕೆಲವು ಬಟ್ಟೆಗಳಿದ್ದವು. ಎಲ್ಲಾ ಬಟ್ಟೆಗಳನ್ನು ಹೊರಗೆ ತೆಗೆದಾಗ ಆತನ ಪರ್ಸ್ ಸಿಕ್ಕಿತು. ಅದನ್ನು ತೆರೆದು ನೋಡಿದ ಮಾಧವಿಗೆ ಮೂರ್ಛೆ ಹೋದಂತೆ ದಿಗ್ಭ್ರಮೆಯಾಯಿತು. ಯಾಕೆಂದರೆ ಆ ಪರ್ಸ್ನಲ್ಲಿ ಯಶವಂತ್ ತಂದೆ ತಾಯಿಗಳ ಫೋಟೋ ಇರುತ್ತದೆ. ಅದನ್ನು ನೋಡುತ್ತಿದ್ದಂತೆ ಮಾಧವಿಯ ಕೈಗಳು ನಡುಗಲು ಆರಂಭಿಸುತ್ತವೆ, ಮೈ ಬೆವರಲು ಶುರು ಮಾಡುತ್ತದೆ. ಹಿಂದಿನ ಘಟನೆಗಳು ಹಾಗೆ ತನ್ನ ಕಣ್ಣ ಮುಂದೆ ಬರುತ್ತವೆ. ಸ್ನೇಹಿತರೆ, ಯಶವಂತ್ ತಂದೆ ಶ್ರೀಮಂತ ಉದ್ಯಮಿಯಾಗಿದ್ದರು. ಅವರ ಕಂಪನಿಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿದ್ದ ಮಾಧವಿ ಅವರನ್ನು ತಮ್ಮ ಬುಟ್ಟಿಗೆ ಹಾಕಿಕೊಂಡಿದ್ದರು. ಮಾಧವಿ ತಮ್ಮ ಸೌಂದರ್ಯ ಮತ್ತು ಚಾಣಾಕ್ಷತನವನ್ನು ಬಳಸಿಕೊಂಡು ಯಶವಂತ್ ತಂದೆಯನ್ನು ಪ್ರಚೋದಿಸುತ್ತಿದ್ದಳು. ವಾರದಲ್ಲಿ 4 ದಿನ ತಮ್ಮ ಮನೆಗೆ ಬರುವಂತೆ ಮಾಧವಿ ಯಶವಂತ್ ತಂದೆಯನ್ನು ಆಹ್ವಾನಿಸುತ್ತಿದ್ದಳು. ಮಾಧವಿಯ ಗಾಳಕ್ಕೆ ಬಂದಿಯಾಗಿದ್ದ ಯಶವಂತ್ ತಂದೆ ಮಾಧವಿ ಹೇಳಿದಂತೆಯೇ ಕೇಳುತ್ತಿದ್ದರು. ಮಾಧವಿಗೆ ಆತನ ಮೇಲೆ ಪ್ರೀತಿ ಇರದಿದ್ದರೂ ಅವರ ಆಸ್ತಿಯ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಳು. ಅವಳು ಆಸ್ತಿಗಾಗಿಯೇ ಯಶವಂತ್ ತಂದೆಯ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಳು.
ಮಾಧವಿ ಯಶವಂತ್ ತಂದೆಯ ದುರ್ಬಲತೆಯನ್ನು ಬಳಸಿಕೊಂಡು ಅವರ ಆಸ್ತಿಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ನಕಲು ಮಾಡಿದಳು. ನಿಧಾನವಾಗಿ ಅವರ ಕಂಪನಿಯ ಪಾಲನ್ನು ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡು ಚುರುಕಾದ ಯೋಜನೆಗಳನ್ನು ರೂಪಿಸಿ ಯಶವಂತ್ ತಂದೆಯ ಸಂಪೂರ್ಣ ಆಸ್ತಿಯನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಳು. ಆಸ್ತಿಯನ್ನು ಕೊಳ್ಳೆ ಹೊಡೆದ ತಕ್ಷಣವೇ ಮಾಧವಿ ಯಶವಂತ್ ತಂದೆಯನ್ನು ದಾರುಣವಾಗಿ ಕೊಂದು ಆ ಅಪರಾಧವನ್ನು ಯಶವಂತ್ ತಾಯಿಯ ಮೇಲೆ ಹಾಕಿದಳು. ನ್ಯಾಯಾಲಯ ಯಶವಂತ್ ತಾಯಿಗೆ 30 ವರ್ಷಗಳ ಕಠಿಣ ಕಾರಾಗೃಹವನ್ನು ವಿಧಿಸಿತು. ಚಿಕ್ಕ ವಯಸ್ಸಿನಲ್ಲಿಯೇ ಅನಾಥನಾದ ಯಶವಂತ್ ನ್ಯಾಯಾಲಯದ ಆದೇಶದ ಮೇರೆಗೆ ಅನಾಥಾಶ್ರಮದಲ್ಲಿ ಬೆಳೆದನು. ಯಶವಂತ್ ಬೆಳೆದು ದೊಡ್ಡವನಾದ ಮೇಲೆ ತನ್ನ ತಾಯಿಯನ್ನು ನೋಡಲು ಆಗಾಗ ಕಾರಾಗೃಹಕ್ಕೆ ಹೋಗುತ್ತಿದ್ದನು. ಯಶವಂತ್ ತಾಯಿ ತಮ್ಮ ಮೇಲೆ ನಡೆದ ಅನ್ಯಾಯದ ಬಗ್ಗೆ ತನ್ನ ಮಗನ ಬಳಿ ಹೇಳಿದಳು. ಅವನು ತಮಗಾದ ಅನ್ಯಾಯಕ್ಕೆ ಹಾಗೂ ತನ್ನ ತಾಯಿಯನ್ನು ಬಿಡುಗಡೆ ಮಾಡಿಸುವುದಕ್ಕಾಗಿ ಕೆಲಸಗಾರನಾಗಿ ಬಂದು ಮಾಧವಿಯ ಲಾಕರ್ನಿಂದ ತನ್ನ ತಂದೆ ಕೊಲೆಗೆ ಸಂಬಂಧಪಟ್ಟ ಹಾಗೂ ತನ್ನ ಆಸ್ತಿಗೆ ಸಂಬಂಧಿಸಿದ ಎಲ್ಲಾ ಫೈಲ್ಗಳನ್ನು ಮತ್ತು ಫೋಟೋಗಳನ್ನು ಕಳ್ಳತನ ಮಾಡಿ ಹೋಗಿದ್ದನು. ಈಗ ಮಾಧವಿ ಹಿಂದಿನ ಘಟನೆಗಳನ್ನು ನೆನೆದು ಕುಳಿತಿರುವಾಗ ಪೊಲೀಸರು ಆಕೆಯನ್ನು ಅರೆಸ್ಟ್ ಮಾಡಲು ಬಂದರು. ಪೊಲೀಸರನ್ನು ನೋಡಿದ ಮಾಧವಿಗೆ ಮುಂದೆ ನಡೆಯಬಹುದಾದ ಚಿತ್ರಣ ತನ್ನ ಕಣ್ಣ ಮುಂದೆ ಕಾಣಿಸಿತು. ಆಕೆ ಪೊಲೀಸರೊಂದಿಗೆ ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ಸ್ಟೇಷನ್ಗೆ ಹೋದಳು. ಪೊಲೀಸರು ಆಕೆಯ ವಿಚಾರಣೆ ನಡೆಸಿ ಆಕೆಯನ್ನು ಕೋರ್ಟಿಗೆ ಕರೆದುಕೊಂಡು ಹೋದರು. ನ್ಯಾಯಾಲಯದ ಆವರಣದಲ್ಲಿ ಯಶವಂತ್ನನ್ನು ಮುಖಾಮುಖಿಯಾದ ಮಾಧವಿ ತಲೆ ತಗ್ಗಿಸಿಕೊಂಡು ನ್ಯಾಯಾಲಯದೊಳಗೆ ಹೋದರು. ನ್ಯಾಯಾಲಯದಲ್ಲಿ ಯಶವಂತ್ ತಾನು ಸಂಗ್ರಹಿಸಿದ್ದ ಎಲ್ಲ ಸಾಕ್ಷ್ಯಗಳನ್ನು ಒಂದೊಂದಾಗಿ ಪ್ರಸ್ತುತಪಡಿಸಿದನು. ಅವನ ತಂದೆ ಕಂಪನಿಯ ಹಣಕಾಸು ವ್ಯವಹಾರಗಳಿಗೆ ಸಂಬಂಧಿಸಿದ ನಕಲಿ ದಾಖಲೆಗಳು, ಮಾಧವಿ ಮಾಡಿದ ಆಸ್ತಿ ವರ್ಗಾವಣೆಯ ಪುರಾವೆಗಳು, ಕೊಲೆ ನಡೆದ ದಿನದಂದು ಮಾಧವಿಯ ಕರೆಯಲ್ಲಿ ದಾಖಲಾದ ರಹಸ್ಯ ಸಂಭಾಷಣೆಗಳು, ಈ ಎಲ್ಲವನ್ನೂ ಯಶವಂತ್ ನ್ಯಾಯಾಲಯಕ್ಕೆ ನೀಡಿದನು. ಇವೆಲ್ಲವೂ ಮಾಧವಿಯ ಕುತಂತ್ರಗಳನ್ನು ಸ್ಪಷ್ಟವಾಗಿ ಬಯಲಿಗೆಳೆದವು. ಯಶವಂತ್ ತನ್ನ ತಾಯಿ ನಿರಪರಾಧಿ ಎಂದು ಸಾಬೀತುಪಡಿಸಲು ತಾನೇ ನಡೆಸಿದ ತನಿಖೆಯ ಬಗ್ಗೆ ವಿವರವಾಗಿ ವಿವರಿಸಿದನು. ಯಶವಂತ್ ತಾಯಿ ತಮ್ಮ ಮೇಲೆ ನಡೆದ ಅನ್ಯಾಯದ ಬಗ್ಗೆ ಕೋರ್ಟಿಗೆ ಮನವರಿಕೆ ಮಾಡಿ ಕೊಟ್ಟಳು ಹಾಗೂ ಯಶವಂತ್ ಸ್ವತಃ ಸಂಗ್ರಹಿಸಿದ ಸಾಕ್ಷ್ಯಗಳು ಮಾಧವಿಯ ಮೇಲಿನ ಆರೋಪಗಳನ್ನು ಬಲಪಡಿಸಿದವು. ಕೊನೆಗೆ ನ್ಯಾಯಾಲಯ ಯಶವಂತ್ ತಾಯಿಯನ್ನು ನಿರ್ದೋಷಿ ಎಂದು ಘೋಷಿಸಿ ತಕ್ಷಣವೇ ಬಿಡುಗಡೆ ಮಾಡಲು ಆದೇಶಿಸಿತು. ಯಶವಂತ್ ತಂದೆಯ ಆಸ್ತಿಯನ್ನು ಮಾಧವಿ ಅಕ್ರಮವಾಗಿ ಸಂಪಾದಿಸಿರುವುದು ಸಾಬೀತಾದ ಕಾರಣ ಆ ಸಂಪೂರ್ಣ ಆಸ್ತಿಯು ಯಶವಂತ್ಗೆ ಸೇರುವಂತೆ ನ್ಯಾಯಾಲಯ ತೀರ್ಪು ನೀಡಿತು. ಮಾಧವಿ ಮಾಡಿದ ಕೃತ್ಯಗಳಿಗೆ 30 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಯಿತು. ನ್ಯಾಯಾಲಯದಿಂದ ಹೊರಬಂದಾಗ ಯಶವಂತ್ ತನ್ನ ತಾಯಿಯ ಮುಖದಲ್ಲಿ ಮೂಡಿದ ನಗುವನ್ನು ಕಂಡು ನೆಮ್ಮದಿಯ ನಿಟ್ಟುಸಿರು ಬಿಟ್ಟನು. ಅವನ ದೀರ್ಘ ಹೋರಾಟಕ್ಕೆ ಅನ್ಯಾಯ ಇಷ್ಟು ವರ್ಷ ಗೆದ್ದರೂ ಈಗ ಸತ್ತಿತು. ನ್ಯಾಯ ಗೆದ್ದು ತಾಯಿ ಮಗನನ್ನು ಒಂದುಗೂಡಿಸಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಕಷ್ಟಾರ್ಜಿತಕ್ಕೆ ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.